Chaitrada Premanjaliya Suma Suma Suma, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, suma ಘಮ ಸಮಾಗಮ. Chaitrada Premanjaliya Suma Suma Suma, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, suma ಘಮ ಸಮಾಗಮ. ಮಲ್ಲಿಗೆಯ ಮಳ್ಳಿ ಚೆಲುವಿನಲಿ, ಮೆಲ್ಲುಲಿಯ ಮೆಲ್ಲ ನಗುವಿನಲಿ, ಸಂಪಿಗೆಯ ಸೊಂಪು ಕರುಳಿನಡಿ, ತಂಪಿಡುವ ಶಶಿಯ ವದನದಲ್ಲಿ, ಮಾತನಾಡೆ ಮಂದಾರ ನಿನ್ನ ಹೆಸರೇ ಶೃಂಗಾರ. ಕನಕಾಂಬರಿ ಓ ನೀಲಾಂಬರಿ ನಿನಗೇ ನೀ ಸರಿ, ಸೇವಂತಿಗೆ ಸುಜಿ ಮಲ್ಲಿಗೆ ಗಿಡವಾಗಿ ಎಲೆಯಾಗಿ ನಿನಗೇ ನಾ ಸರಿ. Chaitrada Premanjaliya Suma Suma Suma, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, suma ಘಮ ಸಮಾಗಮ. ಕಣ್ಣಲ್ಲಿ ನೀನು ಕಮಲವತಿ, ಒಡಲಲ್ಲಿ ತಾಳೆ ಪುಷ್ಪವತಿ, ಭಯವೇಕೆ ಅಂಜು ಮಲ್ಲಿಗೆಯೇ, ಬಾಯೇಳು ಸುತ್ತು ಮಲ್ಲಿಗೆಯೇ, ಪಾರಿಜಾತ ವರವಾಗು ಸೂರ್ಯಕಾಂತಿ ಬೆಳಕಾಗು, ಮಧು ತುಂಬಿದ ಗುಲಾಬಿ suma ನಿನಗೆ ನೀ ಸಮ, ನಶೆಯೇರಿಸೋ ರಜನಿ suma, ಉದಾನಿ ಅಭಿಮಾನಿ ನಿನಗೇ ನಾ ಸಮ. Chaitrada Premanjaliya Suma Suma Suma, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, suma ಘಮ ಸಮಾಗಮ.